Hi friends, welcome to Cu Jagan vlog. Friends ನೋಡಿ, ನಾನು ಇವತ್ತು ಅಶೋಕ ಆನೆ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ. ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಅಶೋಕನನ್ನು ಕೊಡಗಿನ ಮಾಲ್ದರೆ ಭಾಗದಲ್ಲಿ ಮೀನುಕೊಲ್ಲಿ ಎಂಬಲ್ಲಿ ಕಾರ್ಯಾಚರಣೆ ಮಾಡಿ ಹಿಡಿಯಲಾಯಿತು. ನಂತರ ದುಬಾರೆ ಕ್ಯಾಂಪಿನಲ್ಲಿ ಅಶೋಕನನ್ನು ಪಳಗಿಸಿದ್ದಾರೆ. ನಂತರ ದಿನಗಳಲ್ಲಿ ಅಶೋಕನನ್ನು ಮತ್ತಿಗೋಡು ಕ್ಯಾಂಪಿಗೆ ಶಿಫ್ಟ್ ಮಾಡ್ತಾರೆ. ಭಾರಿ ಉತ್ತಮ ಕೆಲಸಗಾರ. ಎಲ್ಲ ಮರ ಬಿದ್ದಲ್ಲಿ ಮರದ ಕೆಲಸ ಮತ್ತು ರೈಲ್ವೆ ಬ್ಯಾರಿಕೇಡಲ್ಲಾದರೂ ಡ್ಯಾಮೇಜ್ ಆದಂಥ ಜಾಗದಲ್ಲಿ ಅಶೋಕ ಎತ್ತಿದ ಕೈ. ಈತನ ಆಪ್ತ ಸ್ನೇಹಿತ ಅಂತ ಹೇಳಿದ್ರೆ ಶ್ರೀಕಂಠ. ಇದರ ಮಾವುತ ಬಂದು ಅಣ್ಣಯ್ಯ ಅಂತೇಳಿ, ಕಾವಡಿ ಹೆಸರು ಬಂದು ವಿಶ್ವ ಅಂತೇಳಿ. ಈಗ ಇದಕ್ಕೆ ಕಾವಡಿಯಾಗಿದ್ದಂಥ ವಿಶ್ವ ಅವರು ಪ್ರಮೋಷನ್ ಆಗಿದೆ. ಪ್ರಮೋಷನ್ ಆಗಿ ಈಗ ಮಾವುತರಾಗಿದ್ದಾರೆ. ಅವರು ಸಹ ಇಲ್ಲೇ ಇದ್ದಾರೆ. ವಿಶ್ವ ಅವರು ಒಂದು ಸ್ವಲ್ಪ ಈ ಕಡೆ ನೋಡಿ. ಇವರೇ ನಮ್ಮ ವಿಶ್ವ ಕಾವಡಿ ಆಗಿದ್ದವರು. ತುಂಬ ಚಿಕ್ಕವನಾಗಿದ್ದಾಗ, ಈಗ ಬೆಳೆದ ದೊಡ್ಡ ಹುಡುಗ ಆಗಿದ್ದಾನೆ. ಸ್ವಲ್ಪ ನೋಡಿ ವಿಶ್ವರೇ. ಮತ್ತು ಇನ್ನೊಂದು ವಿಶೇಷ ಏನಂತೇಳಿದ್ರೆ, ಅಶೋಕನಿಗೆ ಮದ ಬಂದಿದೆ. ಸುಮಾರು ಜನ ಮದದ ಆನೆನ ತೋರಿಸಿ ಅಂತ ಕೇಳಿದ್ರಲ್ವಾ, ನೋಡಿ ಮದ ಬಿಡುವಂಥ ಜಾಗನ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ಕಣ್ಣು ಹಾಗೂ ಕಿವಿಯ ಮಧ್ಯದಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆ, ಕಾಣ್ತಾ ಇರ್ಬೋದು. ಇದು ಮದ ಬಿಡುವಂಥ ಜಾಗ. ಮದ ಬರ್ತಾ ಇದೆ. ಇದು ಆಲ್ರೆಡಿ ಆ್ಯಕ್ಚುಲಿ ನಾನು ಸ್ವಲ್ಪ ತಪ್ಪೇ ಮಾಡ್ತಿದ್ದೀನಿ. ಮದ ಬಂದು ಆನೆ ಹತ್ರ ಯಾರೂ ಸಹ ಹೋಗಬಾರ್ದು. ಮಾವುತರು ಮತ್ತು ಕಾವಡಿಗಳು ಅವ್ರಿಗೆ ಅಭ್ಯಾಸ ಇರೋದ್ರಿಂದ ಅವ್ರು ಹೋಗ್ಬೋದು. ಈಗ ನೋ ಇದ್ರ ಪಕ್ಕ ಬೇರೆ ಯಾವುದೇ ನಮ್ಮಂಥ ವೀಕ್ಷಕರಾಗಲಿ, ಆನೆ ಪ್ರಿಯರಾಗಲಿ, ಈ ಆನೆ ಅಂತಲ್ಲ ಯಾವ ಆನೆ ಹತ್ರನೂ ಹೋಗ್ಬಾರ್ದು. ವಿತೌಟ್ ಮಾವುತ ಕಾವಡಿ ಯಾರಾದರೂ ಬರೀ ಡೈರೆಕ್ಟ್ ನಾವೇ ಹೋಗ್ಬಾರ್ದು. ಯಾಕೆಂತ ಹೇಳಿದ್ರೆ ಕಷ್ಟ. ಈ ಮದ ಬಂದ ಆನೆಗಳಲ್ಲಿ ತುಂಬ ಸಿಟ್ಟು ಜಾಸ್ತಿ, ಅವಕ್ಕೆ ತುಂಬ ಸಿಟ್ಟಿರುತ್ತೆ, ಏನು ಬೇಕಾದ್ರೂ ಆಗೋ ಚಾನ್ಸ್. ಈಗ ಇದು ನೋಡಲಿಕ್ಕೆ ಅಶೋಕ ಸ್ವಲ್ಪ ಚಿಕ್ಕ ಆನೆನೇ, ಆದರೆ ಇದರ ಎದುರುಗಡೆ ಈಗ ಅಭಿಮನ್ಯು ಬಂದರೂ ಸಹ ಇದಕ್ಕೆ ಎದುರುತ್ತೆ. ಅದು ಒಂದು ದೇವರ ಒಂದು ಶಾಪ ಇರ್ಬೋದೇನೋ ಗೊತ್ತಿಲ್ಲ. ಯಾವುದೇ ಮಸ್ತ್ ಬಂದ ಆನೆಗೆ ಎಷ್ಟೇ ದೊಡ್ಡ ಆನೆ ಆದರೂ ಎದುರಲೇಬೇಕು, ಪ್ರಕೃತಿ ನಿಯಮ.
ಬನ್ನಿ ಫ್ರೆಂಡ್ಸ್, ಅವರೀಗ ತೋರಿಸ್ಕೊಡ್ತಾರೆ, ನೋಡೋಣ ಇದೇನು ಅಂತೇಳಿ. ನೋಡಿ, ಕಣ್ಣು ಹಾಗೂ ಕಿವಿಯ ಮಧ್ಯಭಾಗದಲ್ಲಿ ಒಂದು ಚಿಕ್ಕ ರಂಧ್ರ ಬರುತ್ತದೆ.
ನೋಡಿ ಫ್ರೆಂಡ್ಸ್, ಇದೇ ಭಾಗ, ಇದೇ ಜಾಗದಿಂದ ಮದ ಎಳೆಯೋದು. ಒಂದು ಲಿಕ್ವಿಡ್ ಎಣ್ಣೆ ಥರ ಒಂದು ಲಿಕ್ವಿಡ್ ಬರುತ್ತೆ. ಕೆಲವು ಸಲ ಸ್ವಲ್ಪ ಗಟ್ಟಿನೂ ಆಗಿರುತ್ತೆ. ಊದಿರುವಂಥ ಪೋರ್ಷನ್ ಈಗೆಲ್ಲ ಕರೆಕ್ಟಾಗಿ ಲಿಕ್ವಿಡ್ ಫಾರ್ಶಿ ಆಗಿ ಹೊರಗಡೆ ಬರ್ತದೆ. ಇದು ಯಾವಾಗ ಬರ್ತದೆ, ಪಕ್ಕದಲ್ಲಿ ಒಂದು ಆನೆ ಹೋದ್ರೆ ಸಾಕು, ಜಾಸ್ತಿ ಲಿಕ್ವಿಡ್ ಫಾರ್ಮೇಷನ್ ಆಗಿರೋದು ಜಾಸ್ತಿ ಹೊರಗೆ ಬರುತ್ತೆ. ಓಕೆ ಫ್ರೆಂಡ್ಸ್, ಇದು ಅಣ್ಣಯ್ಯ ಅವರ ಮೊಮ್ಮಗ ಸಚಿನ್ ಅಂತೇಳಿ, ಅವನಿಗೆ ಕಾವಾಡಿ. ಮತ್ತು ಫ್ರೆಂಡ್ಸ್, ಮದ ಬಂದಿರೋ ಆನೆದ ಬಗ್ಗೆ ಕೇಳಿದ್ದೀರಾ, ಒಂದು ವಿಡಿಯೋ ಮಾಡಿದ್ದೀನಿ. ಶೇರ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಆಶೀರ್ವಾದ ಸದಾ ಇರಲಿ. Thank you.